ಎಂಕುಲಿನಿ ಎಂಕಲ್ನ ಅಜ್ಜಿಲ್ಲದಂಚಿ ಪೋಕ ಬಂದಿಲ್ಲ. ಐಡ್ದುಂಬು ಒಂಜಿ ಶರವು ದೇವಸ್ಥಾನದಲ್ಪ ಊರ್ದ ತರಕಾರಿ ಮಾರುವೆರಿಗೆ ಪಂಡ ಅಲ್ಪ ಕಾಂಡೆ 6 ಗಂಟೆಗೆ ಎತ್ತೋಡು. ಎಂಕಲ್ನ ಇತ್ತೆ ಮೂಲು ಟೈಮೇ ಏಳು ಇರುವ ಅಂಡಿ. ಓ ಮುಕ್ಕಲಿತ್ತೆ ಭಾವನಕುಲು ಬೈದಿರಿ ಮೆಗ್ದಿಲ್ಲ ಬಾವಲ ಅಕುಲು ಏಪಲ ಪೋಪೆರ್ ಐತರ ಐತರ. ಅಲ್ಪ ಒಂಜಿ 6 ಗಂಟೆ ಹಿಡ್ದು 7 ಗಂಟೆ ಅನ್ನಾಗ ಕೆಲವು ಕ್ಲೋಸ್ ಆಪುನಿ, ಕೆಲವು ಉಪ್ಪುನಿಗೆ. ಸೊ ಅಡೆಗೊಂಜಿ ಪಾಯರುಂಡು, ಅಲ್ತಿರ್ದು ಸೀದಾ ಪುರಲ್ಗೆ ಪಾಯರುಂಡು ನಮ್ಮ ಅಜ್ಜಿಲ್ಲಡೆ. ಅಜ್ಜಿಲ್ಲ ಪಂಡ ಅಲ್ಪ ಒಂಜಿ ಕೆಲವು ಅಜ್ಜಿ ಇಲ್ಲಿಜ್ಜಿ ಇತ್ತೆ ಅಲ್ಪ ಜಾಗೆ ಮಾತ್ರ ಉಪ್ಪುನಿ. ಸೊ ಅವೇನು ಇಂಕುಲು ತೀಯರೆ ಜಸ್ಟ್ ಇಂಚ ತೂದು ಬರ್ಕ ಅಂತ ಪೋಂದಿಲ್ಲ. ತೂಕ ಬಲೆ ನಿಕ್ಲೆ ಮಾತು ಎಂಕಲ ಪ್ಲೇಸ್ ಪೂರ ತೂಪ. ಮೆಗ್ದಿನಕುಲು ಬತ್ತೇರು ಅಜ್ಜನ ಕಟ್ಟೆ ಬೋದು ಕೈ ಮುಗಿದು ಬರ್ತೀನಿ. ಓ ಎಂಕ್ಲ ಪ್ರಸಾದ ಬರಿಯರು ಒಲ್ಲ ಬತ್ತಲ್ಲಿ ಎಂಗ್ಲ ಬೊಂಬೈದಾರ್ಲ ಒಲ್ಲೇರಿ ಲೂಡೋ ಮಾಸ್ಟರ್ ಲೂಡೋಡು ಸೋತಿನಾರು ಮಾತ್ರ. ಬೊಕ್ಕೆ ಇಂಚಿನ?
ಯಾನ್ ಸೆಕೆಂಡ್.
ಫಸ್ಟ್ ಇಯರ್ ನಂಜೇಲು ನೆರ್ಲಿ ಐನರ ಗಂಟೆ ಲಕ್ಕದೆ. ದೇವೇರ್ ರಾಜ ಅದು ಮನ್ಪೆ 5:30 ಗಂಟೆಗೆ ಲಕ್ಕದೆ.
ಅದಾನೆ ಅದು ಲೇಟ್.
ಇಂದೇ ಐನ್ ಮುಕ್ಕಲಿಗೆ ಎತ್ತಿ ಯಾನ್ ಐನರಕ್ಕೆ ಲಕ್ಕದೆ, ಯಾನ್ ಐನರಕ್ಕೆ ಲಕ್ಕದೆ, ಐನರಕ್ಕೆ. ಐನ್ ಮುಕ್ಕಲಿಗೆ ನಿಕ್ಕತ್ತ 5:35ಕ್ಕೆ ಬಂದಿದ್ದೀನಿ ನಿಕ್ಕಿ. ಆಂಡ 5:35ಕ್ಕೆ ಚಿಂಕು ಮಂತನ ಬೊಕ್ಕ ಮೊಲ್ಡ ಬಂಡೆ ಮೋಲು ಲಕ್ಕನಾಗ 5:40 ಆಂಡ್. ಆಂಡ ಐದು ಬಕ್ಕೊಂಡತೆ ಮೋಲು ಸೀದಾ ಲಕ್ಕದ ಪಾಯಲ್ ಐದಕ್ಕೆ ಯಾನ್ ಪಿದೇ ಬತ್ತದ ಮೊಲೆ ಲಕ್ಕೆ ಏರಿನ ಸಿಂಚುನು. ಅಪಗ ಏತ ಆತನ ಗೊತ್ತೇನೆ 5:50 ಇಂದು ಸಾರಿ ಅಂದ 5:50. ಯಾ ಪಂಡೆ ನಿಕುಲ್ ರಪ್ಪ ಮೀದು ಬಲೆ 6:30 ಗಂಟೆಗೆ ಪಾಯರ ಎಂಚಿನ ಬಂದಿಜಿ 6:30 ಗಂಟೆಗೆ ಪಾಯರ ಬಂದ.
ಸಿಂಚು ಲೇಟ್ ಬಂದಿನ.
ಸಿಂಚಿ ಆಲು. ಬಕ
5:50 ಲಕ್ಕದ ಎಂಕುಲ್ ಪಿದರ್ ದುಂತುದ ಆತು ಬೇಗ.
ಎಂಕುಲು ಮೂರ್ ಜನ.
ಮೂರ್ ಜನ, ಒಂದು ಜನ ಎಕ್ಸ್ಟ್ರಾ. ಎಂಕುಲ್ ಲಕ್ಕದ ಏತು ಪೂರ ಬೇಲವಂತ ಗೊತ್ತುಂಟ ಖಾಲಿ ಮೀದು ಬತ್ತಿನತ್ತು. ಕೆಲವು ಬೇಲೆ ಎಂಕಲ್ಲ. ಅವನು ಜೀನ್ಸ್ ಪಾರ್ದಿದ್ರಾಕಿ ಜೀನ್ಸ್ ಪಾಡಲ್ಲ ಈತು
ಅಂದು ಮುಕುಲೇತದೆ ಹತ್ತತ್ತು.
ಸೀರೆ ಮಾಡ್ತೀನಿ.
ಸಲ್ವಾರ್ ಪಾರ್ದಿ.
ಇಂದೇ ಮೋಲು ಮುಕುಲ ದಾದ ಗೊತ್ತನೆ ಕೂಲಿ ದಕ್ಕೆರೆ ಕೂಲಿ ದಕ್ಕೆರೆ ಅರ್ಧ ಗಂಟೆ, ಕಕ್ಕು ಸುಡು ಅರ್ಧ ಗಂಟೆ, ಪಿರ ಬೆಚ್ಚ ನೀರು ಕಾಯಿ ನೀಟ ಕಾಪೇರು ಒಂಜಿ ಕಾಲ್ ಗಂಟೆ ರಡ್ಡು ಜನಕ್ಕಿಲ್ಲ. ಹಾ ಮುಕ್ಲೇನುಂಡದೆ 6 ಗಂಟೆಗೆ ಪಾರೆತ್ತನ.
ಅಂದಾದು ಕೊಡಿ ಎಂಕ್ ದಾಲ ದಿಕ್ಕಂತ ಸಾಮಾನ್ಯ ಇಷ್ಟ ಬರ್ತಿದ್ದ ಬಂದು.
6 ಗಂಟೆಗೆ ಪಾರೆತ್ತನುಂಡತೆ ಮುಕ್ಲೆ 4 ಗಂಟೆ ಲಕ್ಕೋಡವ ನಾನು.
6 6:50.
ಯಾನು 6:50ಗೆ ಲಕ್ಕದು ಮೀದು ದೀಪದ ಇದು ಬುರಾಂಡ್ ಆತನು. ನಮ್ಮ ಮಂಗಳೂರು ದಸರಾ ಕುಡ್ಲದ ದಸರಾಗೆ ಪೂರ ರೆಡಿ ಆತನಿ.
ಗಾಡಿ.
ಇತ್ತೆ ಸಿಟಿ ಸೆಂಟರ್ ಎದುರು ಬತ್ತ ಸರವದ ರೋಡ್ಗೆ ಹೋಂದಿಲ್ಲ.
ಗಾಡಿ ಪಾರ್ಕ್ ಮೂಲೆ ಒಳಾಡಲ್ಲ ಮನ್ಪೊಡಿ.
ಮುಲ್ಪ ತೂವಲಿ ಬರೀಟು ಪೂರ.
ಮೂಲ್ ಮೂಲ್ ದಿಲೆ ಮೂಲ್.
ಅದಪ್ಪರ.
ದೆಪ್ಪೇರು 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 ದೆಪ್ಪೇರು.
ಸೊ ಎಂಕುಲು ಸಂಡೆ ಮಾರ್ಕೆಟ್ಗೆ ಎತ್ತಿಯ. ಮೊಕ್ಕಲು ಪರ್ಚೇಸ್ ಮಲ್ತೊಂದುಲ್ಲೆರ್ ತೂಲೆ. ಸಾಂಬ್ರಾಣಿದ ಬತ್ತಿ, ತರಕಾರಿ ಪೂರ ಉಂಡು.
ಮುಲ್ಪ ತೋಲಿ, ಇಂದು ಪೂರ ಊರ್ದ ತರಕಾರಿ. ಫುಲ್ಲು ಮುಲ್ಪರದಾನೆ. ಸೊ ಮುಕ್ಲೆ ಬಲ ಬರ್ಪೇರು, ಅಂಚ ಅದು ಅಕಲೊಟ್ಟಿಗೆ ಬೈದಿನಿ. ಇನ್ನು ಲೇಟ್ ಅನ್ನು ಬತ್ತಿನ, ಅಂಚ ಚೂರು ಕೆಲವು ಪೂರ ಖಾಲಿ ಆತಂಡು. ಸೊ ಒಂದು ಪೆತ್ತದ ಅಂಬಿ ಆಯ್ತಾ. ಓ ಓ ಕಮ್ಮೆನ ಬರ್ಪುನಂತು ಪನ್ಪೇರು. ಎಂಚಂಡು ಸ್ಮೆಲ್ ಎಡಂಡ? ಕಾಡಿಡು ಊರ್ದ ಪೇರ್ಲ ಉಂಡು. ತರಕಾರಿ ಇದೆ ತಂಡ್ರೆ ಅಂದ್ ಬರ್ತೀರಿ. ತರಕಾರಿ ಹತ್ತು ಒಂದು ನೀರುಳ್ಳಿ ಪೂರ ಐಟಮ್ ಉಂಡು. ಸೊ ಐನ್ ಪರ್ಚೇಸ್ ಮನ್ಪೆರೆ ಅಂದ್ ಬತ್ತೀರಿ ಅಲ್ತಿರ್ದಿಡಿ. ಬೆಲ್ಲ, ಒಂದು ಒಂದು ಬೆಲ್ಲ. ಸಜ್ಜಿಗೆ ನೊಚ್ಚಿ. ಎಂಕುಲೊಂಜಿ ಬೆಲ್ಲದೆ ತೊಂಡ 1 ಕೆಜಿದ ನೆಕ್ಕು 100 ರೂಪಾಯಿ. ಎಂಟೆ ಬರೆತೇರು, 1 ಕೆಜಿದ ಬೆಲ್ಲ 100 ರೂಪಾಯಿ. ಮುಕುಲೊಂಜಿ ಮರತ್ತ ಬ್ರಷ್ ತೊಂಡೇರು. ಮತ್ತೆ ಐಟಮ್ ಪೂರ ಉಂಡು. ಫುಲ್ಲು ನಮ್ಮ ಊರ್ದನೆ ಪೆತ್ತದ ಐತನೆತ್ತ ಕೆಮಿಕಲ್ ಇಜ್ಜಂದಿನ ವಸ್ತುಲೇನು ಮಾತ್ರ ಮೂಲ ಮಾರ್ನು. ಒಂದು ಬಾರಿ ಕಮ್ಮೆನ ಬರೋದುಂಡು ಪುಗೆ. ನ್ಯಾಚುರಲ್ ಅವಲ, ಕೆಮಿಕಲ್ ಇಜ್ಜಂದಿನ. ಎಂಕಲ್ನ ಊರ್ದ ಪೂರಾ ಪಾರ್ಸೆಲ್ ದಾದ ಮತ ತರಕಾರಿ ಪೂರ ಬೋರ್ಡ್ ಪೂರ ದೆತ್ತು ದಾಂಡ್. ಇತ್ತ ಪಿದಡುನಿ ಪೊಯ್. ನಿಕ್ಲೆ ದಾದ ಮಾತ ಐಟಮ್ ದೇದಿನ ಇತ್ತ ನಿಕ್ಲೆ ತೂಪ ಎಟ್ಟ ತೂಲಿ. ಎಟ್ಟ ಐಟಮ್ ತೂವಲಿ, ಏತ್ ಐಟಮ್ ಉಂಡು.
ಈ ಐಟಮ್ ದೆತ್ತ ಒಂದು ಪೂರ ಊರ್ದ ನೆಟ್ ಒಂಜೇ ಒಂಜಿ ಕೆಮಿಕಲ್ ಇಜ್ಜಿ. ಸೊ ಐಕ್ ಟೋಟಲ್ ಒಂಜಿ ಎಂಕ್ಲು ಈತೆ ಐಟಮ್ ಒಂಜಿ 2000 ರೂಪಾಯಿ ಬಿಲ್ ಆಂಡ್. 2000 ಜಾಸ್ತಿ ಆಂಡ್ ಬಿಲ್ ಪೂರ. ಮುಕುಲೆ ಮುಕುಲೆ ಏಪಲ ಬದದು ನೆಟೆರ್ದೆ ಕೊನಪಿನಿ. ವಾರಗೊರ ಮುಲ್ಪ 6 ಗಂಟೆಗೆ ಸ್ಟಾರ್ಟ್ ಆಪುಂಡು.
ಕಾಂಡೆ.
ಕಾಂಡೆ 6 ಗಂಟೆಗೆ ಸ್ಟಾರ್ಟ್ ಆಪುಂಡು. ಎಂಕಲ್ನ ದೊಡ್ಡಮ್ಮ ಗುಂಡಮ್ಮ ಪಂಡೇರು ಕಾಂಡೆ 6 ಗಂಟೆಗೆ. ಅಲ್ಪ ತೆತ್ತಿನ ಅಲ್ವಾ ಮೋಲ್ ತಿನ್ನೊಂದಿಲ್ಲ ಅಲ್ಲಿ. ಎಂಕುಲು ತಿಂಡ ಮಸ್ತ್ ಟೇಸ್ಟ್ ಉಂಡು, ಒಟ್ರಾಸಿ ಟೇಸ್ಟ್ ಉಂಡು, ಬಾರಿ ಶೋಕ್ ಉಂಡು.
ನೆಯ್ತ ಟೇಸ್ಟ್.
ನೈತ ಟೇಸ್ಟ್ ಪ್ಲಸ್ ಅವು ಬೆಲ್ಲಡ್ ಮಂದ ದಿನ.
ಚಕ್ಕುಲಿ.
ಕ್ಯಾಶ್ಯೂ ಉಂಡಾಯ್ತು.
ಬೇರೆ ಚಕ್ಕುಲಿದೆ ತಂದುಂಡು, ಅವು ತಾರೆದ ನೆಡ್ ಕಾಯ್ತಿದ್ದಿನ.
ಊರ ದಾರದಿಂದ ಕಾಯ್ಪು ನಾನು ಮುಲ್ಪದ ಡಿಫ್ರೆಂಟ್ ಸ್ಪೆಷಲ್ ಉಂಟು ಪನ್ನನ. ಟೇಸ್ಟ್ ಉಂಟು.
ಟೇಸ್ಟ್ ಪ್ಯೂರ್.
ಟೇಸ್ಟ್ ಒಟ್ರಾಸಿ ಉಂಡು. ಸೊ ಎಂಕುಲು ಪೂರ ಪರ್ಚೇಸ್ ಮಂತದ್ದು ಬಿದ್ದಾಡ್ದು ಪೋಂದಿಲ್ಲ. ಪರ್ಚೇಸ್ ಬರಾಂಡ್ ನಾನು ಇಲ್ಲಡೆ ಬಾರಂಡು.
ನಾನು ಅವು ಅಕೌಂಟ್ ಇದು ಗೂಗಲ್ ಪೇ.
ಎಂಕುಲು ಇಡೆಗ್ ವಿಡಿಯೋ ಎಂಡ್ ಮನ್ಪ. ಸೊ ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.
ಬಾಯ್.
ಸೊ ಎಂಕುಲು ಇತ್ತೆ ಅಜ್ಜಿಲ್ಲಗ ಪೋಂದಿಲ್ಲ. ಅಜ್ಜಿಲ್ಲದಲ್ತ ಒಂಜಿ ಸಾನಗ ಸಾನದಡೆ ಬಾರುಂಡು. ಅಂಚನೆ ಅಲ್ಪ ಎಂಕಲ ಜಾಗೆ ಒಂಜಿ ಉಂಡು. ಐನ್ ತೂದು ಬರ್ಕಂದ್ ಎಂಕುಲು ಅಲ್ತಿರ್ದು ಇತ್ತೆ ತರಕಾರಿ ಪೂರ ಪೂರ ದೆತ್ತೊಂದು ಪರ್ಚೇಸ್ ಆದ್ ಅಂಚಿ ಪಿದಾಡೊಂದು ಪೋಂದಿಲ್ಲ.